Yes sir, ಇವತ್ತಿನ ಈ ಒಂದು ಸಪೋರ್ಟ್, ಈ ಬೆಂಬಲ ನಿಜಕ್ಕೂ ಖುಷಿ ಕೊಡುವಂಥ ವಿಚಾರ. ಒಂದು ಸಿನಿಮಾಗೋಸ್ಕರ ಅದರಲ್ಲಿರ್ತಕ್ಕಂಥ ಒಂದು ಆಶಯಗಳನ್ನ ಜನರಿಗೆ ತಲುಪಿಸುವಂಥ ಕೆಲಸಕ್ಕೆ ಕೈ ಹಾಕಿರೋದು ಈ ಒಂದು ಸ್ಟೂಡೆಂಟ್ಸ್ಗಳು ಎಷ್ಟು ಖುಷಿ ಇದೆ.
ಸ್ಟೂಡೆಂಟ್ಸ್ ಅನ್ನೋಕ್ಕಿಂತ ಹೆಚ್ಚಾಗಿ ಮುಂದಿನ ಶಕ್ತಿಗಳು ಇವರೆಲ್ಲ, ಮುಂದೆ ಇಡೀ ಕರ್ನಾಟಕನ ಕಾಪಾಡುವಂಥ ದೊಡ್ಡ ದೊಡ್ಡ ಶಕ್ತಿಗಳು, ಅಂದರೆ ಸಮಾನತೆ ಸಾರುವಂಥ ಶಕ್ತಿಗಳು ಇವರೆಲ್ಲಾನು. ಅವರು ಒಂದೊಂದು ಮಾತಲ್ಲೂ ಎಷ್ಟು ನೋವಿದೆ ಅಂತ ನಮ್ಗೆ ಗೊತ್ತಾಗತ್ತೆ. ಇನ್ನಾದರೂ ಗೊತ್ತಿಲ್ಲ, ನೋವು ಕಡಿಮೆ ಆಗಲಿ, ನೋವು ನಿರ್ಮೂಲನೆ ಆಗಲಿ ಅನ್ನೋ ಒಂದು ವಿಷಯಕ್ಕೆ ನಾವು ಒಂದು ಅಧ್ಯಯನ ಈಗ ತೆಗೆದಿಟ್ಟಿದ್ದೀವಿ. ಅದೆಲ್ಲರೂ ತುಂಬ ಬೆಂಬಲ ನೀಡಿ ಎಲ್ಲರೂ ಆಶೀರ್ವಾದ ಮಾಡ್ತಾ ಇದ್ದಾರೆ. ಇವತ್ತು ಇಡೀ ಯೂನಿವರ್ಸಿಟಿಗೆ ಮತ್ತು ಯೂನಿವರ್ಸಿಟಿ ತಂಡಕ್ಕೆ ನಾವು, ನಾನು ಮತ್ತು ಜಡೇಶ್ ಇಬ್ಬರು ಚಿರಋಣಿ ಆಗಿದ್ದೀವಿ ಆ ವಿಷಯದಲ್ಲಿ. ನಿಮ್ಮ ಬಲ, ನಿಮ್ಮ ಶಕ್ತಿ, ಈ ವಿದ್ಯಾವಂತರು ನೀವೇನು ನಿಂತಿದ್ದೀರಾ, ಇದನ್ನ ಎಲ್ಲರ ಮನೆಗಳಿಗೆ, ಮನಸ್ಸುಗಳಿಗೆ ಮುಟ್ಟೋ ಹಾಗೆ ಸಂವಿಧಾನ ಎಷ್ಟು ಸಮಾನತೆ ಬೇಕು ಅನ್ನೋದನ್ನ ತಿಳಿಸ್ಕೊಡ್ಬೇಕು, ನೋಡಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ಈಗಾಗಲೇ ಎಲ್ಲ ಮೈಸೂರು ಯೂನಿವರ್ಸಿಟಿಲಿ ಕೂಡ ಈಗ ಫೋನ್ ಮಾಡಿ ಅವರು ಕೂಡ ಶುರು ಮಾಡ್ತಾ ಇದ್ದಾರೆ. ಅದು ಸಂತೋಷದ ವಿಷಯ. ಯಾವತ್ತು ಈ ಯುವ ಪೀಳಿಗೆ ಮತ್ತೆ ಈ ಶಕ್ತಿಗಳು ಎದ್ದೊಳುತ್ತೋ ಅವತ್ತು ನಮ್ಮೆಲ್ಲರ ಹೋರಾಟಕ್ಕೆ ಒಂದು ನ್ಯಾಯ ಸಿಗುತ್ತೆ ಅನ್ನೋ ಆಸೆ ಇದೆ. ಮತ್ತೆ ಆಗುತ್ತೆ ಕೂಡ, ಅದು ಖಂಡಿತವಾಗ್ಲೂ ಆಗುತ್ತೆ.
ಸರ್, ನೀವೀಗ ಈ ಒಂದು ಸಿನಿಮಾ ಮೂಲಕ ಒಂದಷ್ಟು ಸಮಾನತೆ ಬಗ್ಗೆ ವಿಷಯಗಳನ್ನ ಹೇಳಕ್ ಹೊರಟಾಗ ಒಂದಷ್ಟು ಮನಸ್ಸುಗಳು ಇಷ್ಟ ಆಗಲ್ಲ, ಅದು ಅದ್ರ ವಿರುದ್ಧ ಮಾತಾಡೋದು, ಸಿನಿಮಾಗೆ ಜನ ಬರ್ದಾಗ ನೋಡೋದು, ಕೆಟ್ಟ ಕೆಟ್ಟದಾಗಿ ಕಮೆಂಟ್ಗಳನ್ನ ಮಾಡೋದು, ಅಂಥವ್ರಿಗೆ ವಿಜಯ್ ಸರ್ ಏನು ವಾರ್ನಿಂಗ್?
ಹಾ, ಅವ್ರಿಗೊಂದ್ಸರಿ ಸಂವಿಧಾನ ಓದ್ಕೊಳ್ಳಿ ಅಂತ ಕೇಳ್ತೀನಿ ಅಷ್ಟೇ ನಾನು.
ಜೈ ಭೀಮ್.
ಸರ್ ಸರ್ ಈಗ ಒಂದೊಳ್ಳೆ ಸಿನಿಮಾ ಮಾಡಿದಾಗ ಎಲ್ಲರ ಸಪೋರ್ಟ್ ಇದ್ದೇ ಇರುತ್ತೆ. ವಿದ್ಯಾರ್ಥಿಗಳಂತೂ ಈ ಸರಿ ಸಪೋರ್ಟ್ ಮಾಡಿರೋದು ನಿಜಕ್ಕೂ ಖುಷಿ ಆಗ್ತಿದೆ. ಯಾಕಂದ್ರೆ ವಿದ್ಯಾರ್ಥಿಗಳು ಯಾವಾಗಲೂ ಅವ್ರದ್ದೇ ಆದಂಥ ಒಂದು ಶಿಕ್ಷಣ ಅದು ಇದ್ರಲ್ಲಿ ಬ್ಯುಸಿ ಆಗಿರ್ತಾರೆ. ಕೆ- ಮತ್ತೆ ಅವ್ರನ್ನ ನಾವು ನೋಡೋದೇ ಬೇರೆ ಪ್ರೊಟೆಸ್ಟ್ಗಳು ಆ ಥರದ್ದೆಲ್ಲ ಇದ್ದಾಗ ಅವ್ರಿಗೆ ಯಾವಾಗ ಅನ್ಯಾಯ ಆಗಿರುತ್ತೋ, ಸೊ ಈ ಥರದ್ದೊಂದು ಇದಕ್ಕೆ ಅವ್ರ ಕೈ ಜೋಡಿಸಿರುವಂಥದ್ದು.
ಆಮ
ಸೊ ಒಂದೊಳ್ಳೆ ಕೆಲಸವನ್ನ ಮಾಡಿದಾಗ, ಒಂದೊಳ್ಳೆ ಸಿನಿಮಾ ಎಲ್ಲರಿಗೂ ಇದು ಒಂದು ರೀತಿ ಇಂಪ್ಯಾಕ್ಟ್ ಆಗೋ ಒಂದು ಸಿನಿಮಾ ಮಾಡಿದಾಗ ಈ ಥರದ್ದೊಂದು ಸಪೋರ್ಟ್ ಸಿಕ್ಕೇ ಸಿಕ್ಕಿರೋದ್ರ ಬಗ್ಗೆ ನಿಮ್ಗೇನು ಹೇಳಿ
ಅಮ್ಮ, ನನ್ನ ಎಲ್ಲ ವಿದ್ಯಾರ್ಥಿಗಳ ಪಾದಕ್ಕೆ ನಾನು ನಮಸ್ಕಾರ ಹೇಳ್ತೀನಿ. ನನ್ನ ಇಡೀ ನನ್ನ ಇಡೀ ತಂಡ, ನನ್ನ ನನ್ನ ಚಿರಋಣಿತೆ ಯಾವಾಗಲೂ ಅವ್ರ ಪಾದಕ್ಕೆ ನಾನು ನಮಸ್ಕಾರ ಇರಲಿ. ಇವತ್ತು ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಇವತ್ತೇನು ಜೊತೆಲಿ ಎದ್ದಿದ್ದಾರೆ, ಅದು ಎಲ್ಲ ನಂಗೆ ಖುಷಿ ಇದೆ ನೋಡಿ.
ಮೇಡಮ್, ಬೆಂಗಳೂರು ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಜೊತೆಗೆ ಸಂಶೋಧಕರು, ಸ್ಕಾಲರ್ಸ್,
ಈಗ ಅವ್ರು ಸ್ಕಾಲರ್ಸ್ ಅಂದ್ರು, ಎಲ್ಲ ಡಾಕ್ಟ್ರೇಟ್ ಓದಿದ್ದಾರೆ ಅಂತಾರೆ, ನನಗೆ ಭಯ ಆಗತ್ತೆ. ಅವರೆಲ್ಲ ಹೇಳ್ತಾರೆ ಇವರು ಒಂದು ಡಾಕ್ಟ್ರೇಟ್, ಇವರು ಪಿ ಎಚ್ ಡಿ ಅಂತೆ, ಕೋಲಾರದವ್ರು ನಮ್ಮವರು, ತಮ್ಮದು ಕೂಡ ನೋಡಿ ಪಿ ಎಚ್ ಡಿ, ಇವೆಲ್ಲ ನಾವು ಕೇಳಿಸ್ಕೊಳಕ್ಕೆ ಭಯ ಆಗತ್ತೆ, ಗೊತ್ತಿಲ್ಲ.
ಪಿ ಎಚ್ ಡಿ.
Thanks to Jadesh once again.
ಅಣ್ಣ, ನಾವು ನಾವು ನಿಮ್ ಜೊತೆಗೆ ಎಲ್ಲಾ ಕಾಲದಲ್ಲೂ ಇರ್ಲಿದ್ದೇವೆ.
ಹಂಗಾಗಿ ನಿಮ್ಮ ಈ ಒಂದು ಆಶೀರ್ವಾದ ಅಂತಾನೆ ಹೇಳ್ಬೋದು.
ಜೀವನ್ ಬನ್ನಿ, ಇಲ್ಲ ಇಲ್ಲ ಬನ್ನಿ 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 ಜೀವನ್ ಬನ್ನಿ, ನಿಮ್ ಸಪೋರ್ಟಿಗೆ ಮಾತಾಡಿ.
ಅಂದ್ರೆ ನೀವು ಸ್ಟೂಡೆಂಟ್ಗಳ ಆಶೀರ್ವಾದ ಸದಾ ನಮ್ಮ ಮೇಲೆ ಹೀಗೆ ಇರಲಿ. ಇದೇ ತರದ ಹೋರಾಟಗಳಲ್ಲಿ ನಾವು ಯಾವತ್ತೂ ಸಿದ್ಧ ಇರ್ತೀವಿ, ಮತ್ತೆ ನಿಮ್ ಜೊತೆಗೆ ಇರ್ತೀವಿ ಅಂತ ಹೇಳಕ್
ಇಲ್ಲ ಇಲ್ಲ
ಸರ್, ಈ
ಇಷ್ಟಪಡ್ತೀನಿ.
ಅಣ್ಣ ಅಣ್ಣ ಜೀವನ್ ಜೀವನ್ ಮಾತಾಡ್ತಾನೆ.
ಥರದ್ದೊಂದು ಕಾಲ್ನಡಿಗೆ ಅನ್ನೋದು ಆಸ್ ಎ ಸೂಪರ್ ಸ್ಟಾರ್ ಆಗಿ ನೀವು ನಡ್ಕೊಂಡು ಬರ್ತಾ ಇರುವಂಥದ್ದು ರೋಡ್ಗಳಲ್ಲಿ, ಸೊ ಆ ಮಟ್ಟಿಗೆ ಸಿನಿಮಾವನ್ನ ಪ್ರಚಾರ ಮಾಡ್ತಿರುವಂಥದ್ದು.
ಹಾ ಹಾ
ಪ್ರತಿಯೊಬ್ಬ ಸೂಪರ್ ಸ್ಟಾರು ಅಂದ್ರೆ ಸಿನಿಮಾನ ಪ್ರಚಾರ ಇದೇ ತರ ಮಾಡ್ಬೇಕು ಅಂತ ಏನಿಲ್ಲ, ಆದ್ರೆ ಮುಂದೆ ನಿಂತು ನಿಮ್ ತರ ಸ- ಒಂದ್ ರೀತಿ ಪ್ರಚಾರ ಮಾಡಿದ್ರೆ ಎಲ್ಲ ಸಿನಿಮಾಗಳು ಚೆನ್ನಾಗ್ ಆಗುತ್ತೆ, ನೀವು ಸಿನಿಮಾ ತಂಡದ ಪರ ಇದ್ದಂಗೆ ಆಗುತ್ತೆ ಅನ್ನೋದೊಂದು.
ಹೌದು ಹೌದಮ್ಮ. ನನಗೆ ಈಗ ಒಂದು ಸಿನಿಮಾ ವಿಚಾರ ಅಂತ ಬಂದಾಗ, ವಿಚಾರಗಳಿದ್ದಾಗ ನಾವು ಇಳಿದ್ ನಿಂತು ನಿಂತ್ಕೋಬೇಕಾಗತ್ತೆ. ಯಾಕಂದ್ರೆ ಇವತ್ತು ಎಷ್ಟೋ ಜನ ಆ, ಇವರೆಲ್ಲ ತುಂಬಾ ಓದ್ಕೊಂಡಿರೋರು, ಆದ್ರೆ ಹಿಂದೆ ಇನ್ನ ಇವ್ರಿಗಿನ್ನ ಕಡಿಮೆ ಓದ್ತಿರೋ ಮಕ್ಕಳಿಗೆ ಇದ್ರ ಅರಿವಾಗ್ಬೇಕು. ಸೊ ಹಂಗಾಗಿ ಹಂಗಾಗಿ ನಾನು ಅವ್ರ ಪರವಾಗಿ ನಿಂತಿದ್ದೀನಿ ನಾನು. ಮತ್ತೆ ನಾನು ಈ ಥರದ ಕೆಲಸಗಳಿಗೆ ಯಾವತ್ತಿದ್ರೂ ಸಿದ್ಧ ನಾನು.
ಹ್ಮ್.
ಆ, ನಾನು ಯಾವಾಗಲೂ ಇವ್ರ ದನಿಯಾಗಿರೋಕೆ ಇಷ್ಟಪಡ್ತೀನಿ. ನನ್ಗೆ ಯಾವಾಗಲೂ ಓದಿನ ಮೇಲೆ ಗೌರವ ಇದೆ. ಆ, ನೀವೆಲ್ಲ ಓದ್ಕೊಂಡಿರೋರು, ನೀವೆಲ್ಲ ಜರ್ನಲಿಸಮ್ ಮಾಡಿ ಎಷ್ಟು ತಿಳ್ಕೊಂಡಿರ್ತೀರ, ಅದು ಹಂಗಾಗಿ ತಾವು ಕೂಡ ಇಷ್ಟು ಸಮಾಧಾನವಾಗಿ ಅದನ್ನ ಅರ್ಥ ಮಾಡ್ಕೊಂಡು ಮಾತಾಡ್ತಾ ಇದ್ದೀರಾ. ಹಂಗಾಗಿ ನಾನು ಆ, ಏನು ಕು- ಈ ಖುಷಿ ಅನ್ನೋಕ್ಕಿಂತ ಹೆಚ್ಚಾಗಿ ಎಮೋಷ್ನಲ್ ಆಗ್ತೀವಿ. ನಮ್ಮ ಸಿನಿಮಾನ ನಾವು ಉಳಿಸ್ಕೋಬೇಕು ಯಾವತ್ತಿದ್ರು, ಇಲ್ಲಾಂದ್ರೆ ಕಷ್ಟ ಆಗತ್ತೆ ಯಾವಾಗ್ಲೂ. ಇನ್ನೊಬ್ರಿಗೆ ಅಷ್ಟೇ, ನೀವು ಒಳ್ಳೆ ವಿಚಾರ ಇಟ್ಕೊಂಡು ಬಂದಾಗ ಪ್ರಚಾರಗಳು ಸರಿಗೆ ಆಗದೆ ಇದ್ದಾಗ ಸಿನಿಮಾಗಳ ವಿಚಾರ ಯಾರ ಮನ್ಸಿಗೂ ಮುಟ್ಟಲ್ಲ.